ಹಾಯ್ ಹಲೋ ನಮಸ್ಕಾರ friends, welcome back to our channel. ಎಲ್ಲರೂ ಹೆಂಗಿದ್ರಿ ಫ್ರೆಂಡ್ಸ? ಆರಾಮಿದ್ರ ಅಂತ ಅಂದ್ಕೊಂಡೇನಿ ರೀ. ನಾನು ಕೂಡ ಆರಾಮಿದ್ದೇನೆ ರೀ ಫ್ರೆಂಡ್ಸ. ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ಸೊ ಇವತ್ತಿನ ಬ್ಲಾಗನ್ನು ಶುರು ಮಾಡೋಕ್ಕಿಂತ ಮುಂಚೆ ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಹಾಗೆ ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಸೊ ಫ್ರೆಂಡ್ಸ ನೋಡಿರಿ, ಇವತ್ತು ನಾನು ಖಾರ ಪುಡಿ ಕುಟ್ಟಿಸ್ಕೊಂಡು ಬರಾಕಂತಂದು ಗಿರಣಿಗೆ ಹೊಂಟೇನಿ ರೀ. ಅಂದ್ರೆ ಕುಟ್ಟೋ ಅದು ಇಂಡಸ್ಟ್ರಿ ಏರಿಯಾ ಕಡೆ ಐತ್ರಿ ಇದು ಖಾರ ಪುಡಿ ಕುಟ್ಟಿಸೋದು. ಈಗ ನೋಡಿರಿ ಫ್ರೆಂಡ್ಸ, ಅದಕ್ಕೆಲ್ಲ ಮಸಾಲೆ ತೊಗೊಂಡೇನಿ ರೀ. ಅಂದ್ರೆ ಗರಂ ಮಸಾಲೆ, ಏಲಕ್ಕಿ, ಚಕ್ಕೆ, ಲವಂಗ, ಆಮೇಲೆ ಒಂದು ಸ್ವಲ್ಪ ಕಾಳು ಮೆಣಸು, ಆಮೇಲೆ ಕೊತ್ತಂಬರಿ ಬೀಜ, ಇದಿಷ್ಟನ್ನು ತೊಗೊಂಡೇನಿ ರೀ. ಆಮೇಲೆ ಇದಕ್ಕೆ ಕರ್ಬೇವು ಸಹಿತ ಹಾಕಿ ನಾವು ಕುಟ್ಟಿಸ್ತೇವೆ ರೀ. ಯಾಕಂದ್ರೆ ಮಸ್ತ್ ಆಕ್ಕೈತ್ರಿ ಇವು. ನಾವು ಕ ಇದು ಮ ಚಿಕನ್ ಮಟನ್ ಪಲ್ಯಗಂತೂ ಸೂಪರ್ ಆಗಿ ಆಗ್ತೈತೆ ರೀ ಈ ಚ ಖಾರ ಪುಡಿ ಹಾಕಿದ್ರಂತೂ. ಸೊ ಮೊನ್ನೆ ಕುಟ್ಸಿದ್ದೆ ರೀ. ಸೊ ಅದನ್ನ ಹೆಂಗಾಗೈತಂದ್ರೆ ಸ್ವಲ್ಪ ಆಗಿಬಿಟ್ಟೈತೆ ರೀ ಅದಕ್ಕೆ ಮಸಾಲೆ, ಅದ್ರ ರುಚಿ ಬಂದಿತ್ತು ರೀ. ಅದಕ್ಕೆ ಮತ್ತು ಈ ಸಲ ಒಂದು ಸ್ವಲ್ಪ ಜಾಸ್ತಿನ ತಂದಿದ್ದೆ ರೀ ಪೇಟ್ಯಾಗ ಮೊನ್ನೆ. ಅದನ್ನ ತೊಗೊಂಡು ಮತ್ತು ಹೂ ನೋಡಿರಿ, ಇದೊಂದು ಪ್ಯಾಕೆಟ್ ನಿನ್ನೆ ಮಂಗಳವಾರ ಸಂತ್ಯಾಗ ಒಂದು ಹತ್ತು ರೂಪಾಯಿ ತೊಗೊಂಡು ಬಂದಿದ್ದೆ ರೀ. ಅದು ಅಷ್ಟು ಹಾಕಾಕತ್ತೇನೆ ರೀ. ಯಾಕಂದ್ರೆ ಅದು ಜಾಸ್ತಿ ಇದ್ದಿದ್ರೆ ಹಾಕ್ತಿದ್ದೆ ರೀ, ಸ್ವಲ್ಪ ಇತ್ತು. ಮತ್ತು ಅದಿಷ್ಟನ್ನು ನಾನು ಹಾಕ್ಬಿಟ್ಟೆ ರೀ.
ಅಮ್ಮ ಇವೆರಡು ಚೀಲ ಹೌದೇನು?
ಈಗ ನೋಡಿ,
ಏನ ಅನಾಹುತ ಆಗಾಕತ್ತೈತಿ ಒಳಗೆ.
ಏನು ಹಚ್ಚ ಬಂದ್ಬಿಟ್ರವ ಮತ್ತು ಮಳಿ ಮಾರು ಹೇಳಕ್ ಆಗೋದಿಲ್ಲ.
ಇವು ನೋಡ್ರಿ ಎರಡು ಚೀಲ ಅದಾವು ಹಾಕಿಸ್ಕೊಂಡ್ ಬರೋವು. ಹ್ಞೂ ಹ್ಞೂ ಅಮ್ಮ ಒಂದು ಸ್ವಲ್ಪ ಇಟ್ಕೋ ನಾ.
ಹಾಂ, ಅದಾವ ತಗೋ, ಭಾಳ ಅದಾವು ಏನು.
ನೋಡ್ರಿ ಇವು ಮೆಣಸಿನ್ಕಾಯಿ ಬೀಜ ಇದ್ರಾಗ ಹಾಕಾಕತ್ತೀವಿ. ಒಂದ್ ಎರಡು ಬುಟ್ಟಿ ಅಷ್ಟೇ ತಕೊಂಡೇವ್ರಿ, ಅಂದ್ರೆ ಮೆಜ್ಜಿಜ ಹಿಂಡಿ ಮಾಡಾಕ. ನಮ್ಮ ಮಲ್ಲಿಕ್ ನೋಡ್ರಿ ಪಾಪ. ಮಲ್ಲಿಕ ಏ ಮಲ್ಲಿ ತನು मलिक को दवा गोली डाल मा जगो दवा गोली पीजा.
ಗೋಲಿ ನೈ ಡಾಲೆ ದವಾ ಡಾಲುಂಗ.
एक गोली आधी गोली बाद में दवा जा बा मलिका गोली एक पिज्जा दवा पिया भी ನೋಡ್ರಿ ಅಂದರ್ ಚದಕ್.
ವಾಸ ದೂದ್ ಲೇಕಿ ಅಂದರ.
ಈಗ ಹೊಂಟೇವ್ರಿ ಹಾಕಿಸ್ಕೊಂಡ್ ಬರಾಕಂತಂದು ಗದ್ಲೈತೆ ಏನ್ರಿ ಅದು ಗೊತ್ತಿಲ್ಲ. ಒಂದ ಚೀಲದಾಗ ಹಾಕ್ಬಿಡಣಮ್ಮ ಇದೆ.
ಹಾ, ಹಾಕಂತ ರೆಡಿ.
ನೋಡ್ರಿ ಒಂದ ಚೀಲದಾಗ ಹಾಕತ್ತೆ ಅಮ್ಮ, ಸರಿಯಾಗಿ ಹಾಕ್, ಮತ್ತೆ ಕೆಳಗಡೆ ಬಿದ್ದಾವ. ಒಂದ ಚೀಲದಾಗ ಹಾಕೊಂಡ್ ಬಿಡ್ತೇವ್ರಿ, ಮತ್ತೆ ಎರಡು ಚೀಲ ಒಂದು ಗೊಬ್ಬರ ಚೀಲ ಅಷ್ಟ ಆಗ್ಬಿಡ್ತಾವ್ರಿ.
ಈಗ ನೋಡಿರಿ, ಇದು ಒಂದೇ ಚೀಲದಾಗ ಈಗ ಹಾಕಾಕತ್ತೇವೆ ರೀ. ಈಗ ಒಂದು ಚೀಲ ಇತ್ತು ಅದನ್ನು ಕೂಡ ನಾವು ಖಾಲಿ ಮಾಡಿದ್ವಿ. ಇನ್ನೊಂದು ಸ್ವಲ್ಪ ಚೀಲದಾಗ ಇತ್ತು ಅಂದ್ರೆ ಇವು ಒಂದು ಸ್ವಲ್ಪ ಬೆಳ್ಳಗಾಗ್ಯಾವ್ರಿ ಮೆಣಸಿನ್ಕಾಯಿ.
ಇದು ನೋಡ್ರಿ ಎದ್ದಾಕತ್ತಾಳೆ ನಮ್ಮ ಅಜ್ಜಿ.
ಮತ್ತು ನಮ್ಮ ಅಪ್ಪ ಅದು ಬೇರೆದು ಒಂದು ಸ್ವಲ್ಪ ಕುಟ್ಟಿಸ್ಬಿಡು ಬೇಡ ಅಂತಂದು ಅಂದ್ರಿ.
ಇದು ನೋಡ್ರಿ ನನ್ನ
ಮತ್ತು ನಾವು ಅದ್ರಾಗ ಕೆಂಪು ಮೆಣ್ಸಿನ್ಕಾಯಿ ಇದ್ವಲ್ಲ ರೀ, ಅದ್ರ ಸಂಬಂಧ ಬೇಡ ಅದ್ರಾಗ ಎಲ್ಲ ಹಾಕಿ ಕುಟ್ಟಿಸ್ಬಿಡೋಣ ಅಂದ್ರೆ ಮಿಕ್ಸ್ ಆಗ್ಬಿಡ್ತೈತಿ, ಮತ್ತು ಅದು ಬಿಳೇದು ಆಕ್ಕೈತಿ, ಇದು ಕೆಂಪಗೆ ಆಕ್ಕೈತಿ ಅಂತಂದು ಬೇರೆ ಬೇರೆ ಆಗ್ಬಿಡ್ತೈತಿ ಕುಟ್ಸಿದ್ರೂ. ಅದಕ್ಕೆ ಮತ್ತು ಒಂದೇ ಇದ್ರಾಗ ಮಿಕ್ಸ್ ಆಗಿಬಿಡ್ತೈತಿ ಅಂತಂದು ನಾನು ಒಂದೇ ಚೀಲದಾಗ ಹಾಕಿದ್ವಿ ರೀ ಅದನ್ನ ಮೆಣಸಿನ್ಕಾಯಿ.
ನೋಡ್ರಿ ಚಲೋತ್ನಾಗ ಒಣಗಿಸಿದ್ವಿ ರೀ ಮೊನ್ನೆ ಬಿಸಿಲ್ದಾಗ. ನೋಡ್ರಿ ಈ ಥರ ಎಷ್ಟು ಖಡಕ್ ಆಗ್ಯಾವ್ರಿ, ಒಂದೊಂದೇ ಮೆತ್ತಗಾಗ್ಬಿಟ್ಟಾವ್ರಿ. ಸೊ ಅಲ್ಲೇ ಮಷಿನ್ದಾಗ ಹಾಕ್ತಾರಲ್ರಿ, ಹೋಗ್ತಾವು. ಅಮ್ಮ ಎರಡು ಒಂದ ಇವು, ಕಡ್ಗಾಯಿನ ಅದಾವು, ಆಮೇಲೆ ಡಬ್ಗಾಯಿನ ಅದಾವು.
ಎರಡು ಸೇಮ್ ಕುಡಿಯಾಗ ಹೋಗವು ಎಲ್ಲ.
ಹಾಂ, ಎರಡು ಮೂರು ಥರದ್ದು ಕುಡ್ಯಾವ್ರಿ ಇದ್ರಾಗ ಮೆಣಸಿನ್ಕಾಯಿ, ಡಬ್ಗಾಯಿ, ಆಮೇಲೆ ಕಡ್ ಮೆಣಸಿನ್ಕಾಯಿ, ಆಮೇಲೆ ದಪ್ಪ ಮೆಣಸಿನ್ಕಾಯಿ.
ಹ್ಞೂ ಹ್ಞೂ.
ದಪ್ಪ ಅಂದ್ರೆ ಕಾಶ್ಮೀರಿ ಮೆಣಸಿನ್ಕಾಯಿ ರೀ, ಅಂದ್ರೆ ಇಷ್ಟು ಇದಕ್ಕಿಂತ ದೊಡ್ಡ ದಪ್ಪ ಇರ್ತಾವ್ರಿ.
ಈಗ ನೋಡ್ರಿ ಖಾರ ಪುಡಿ ಕುಟ್ಟಲೆ ನಾವು ಈಗ ಬಂದ್ವಿ ರೀ ಇಲ್ಲೇ. ಈ ಗೋಡಂಬ ಥರ ಐತ್ರಪ್ಪ ಇದು. ಇದು ಖಾರ ಪುಡಿ ಕುಟ್ಟೋದು ರೂಮ್ ಅಂತೂ ಸಿಕ್ಕಾಪಟ್ಟೆ ದೊಡ್ಡದೈತ್ರಿ. ಈ ಕಡೆ ನೋಡ್ರಿ ಆಜು ಬಾಜು ಇಂಡಸ್ಟ್ರಿ ಏರಿಯಾ ಕಡೆನೂ ಐತ್ರಿ. ಸೊ ನೋಡ್ರಿ ಫ್ರೆಂಡ್ಸ, ಬಂದ್ವಿ ರೀ. ಕ ಬಂದ್ಮೇಲೆ ಇಲ್ಲೇ ಪಾಳೆ ಹಚ್ಬಿಟ್ಟಿದಾರ್ರಿ. ಯಾಕಂದ್ರೆ ಬೆಳಿಗ್ಗೆಯಿಂದನ ಮತ್ತೆ ಬಂದವರು ಇರ್ತಾರಲ್ರಿ, ಅವರೆಲ್ಲ ಪಾಳೆ ಹಚ್ಚಿದಾರ್ರಿ. ಮತ್ತು ಬಂದ ಕೂಡ್ಲೇನ ಸಿಗಂಗಿಲ್ಲ ಅಲ್ರಿಪ್ಪ. ಯಾಕಂದ್ರೆ ಈಗ ಭಾಳ ಜನ ರೀ ಖಾರ ಪುಡಿ ಕೊಟ್ಟಿಸ್ಕೊಳೋರು. ಯಾಕಂದ್ರೆ ಮಳೆ ಬಿತ್ತಂದ್ರೆ ಮುಗೀತ್ರಿ, ಮತ್ತು ಖಾರ ಪುಡಿ ಇಲ್ದಂಗೆ ಆಕೈತ್ರಿ. ಅದ್ರ ಸಂಬಂಧ ಜಾಸ್ತಿ ಜನ ಪಾಳೆ ಹಚ್ಚಿದ್ರಿ. ಈಗ ನೋಡ್ರಿ ಫ್ರೆಂಡ್ಸ, ಈಗ ನಮ್ಮದು ಐದನೇ ಪಾಳೆ ಏನೋ ಐತ್ರಿ. ನಮಗಂತೂ ಸಾಕಾಗ್ಬಿಡ್ತಪ್ಪ ಅಲ್ಲಿ ಕುತ್ಕೊಂಡು ಕುತ್ಕೊಂಡು. ನನಗಂತೂ ಮುಖ ಎಲ್ಲ ಉರ್ಯಾಕತ್ಬಿಟ್ಟಿತ್ರಿ. ಅಲ್ಲಿ ಎಷ್ಟು ಘಾಟ ರೀ ಆ ಖಾರ ಪುಡಿದು. ಅವರು ಹೆಂಗೆ ತಡ್ಕೊತಾರೋ ಏನೋ ನಮ್ಗಂತೂ ಗೊತ್ತಿಲ್ಲರಿಪ್ಪ. ಅವ್ರಿಗೆ ನೋಡಾಕತ್ತಿದ್ದೆ ರೀ ನಾನಂತ್ರ. ಅದು ನಿಜವಾಗ್ಲೂ ಗ್ರೇಟ್ ರೀ ಅವರು. ಅವ್ರಿಗೆ ಹ್ಯಾಟ್ಸ್ ಎಷ್ಟು ಹ್ಯಾಟ್ಸ್ ಆಫ್ ಹೇಳಿದ್ರು ಕಮ್ಮಿನೇ ರೀ ನಾವು. ಯಾಕಂದ್ರೆ ಎಷ್ಟು ಉರಿತೈತ್ರಿ ಅದು ಮೆಣ್ಸಿನ್ಕಾಯಿದು. ಸ್ವಲ್ಪ ನಾವು ಮುಖ ಏನಾರ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಜಾಸ್ತಿ ವೇಲಿಂದನ ನಮ್ಮ ನಮ್ಮ ವೇಲಿಂದನ ನಾವು ಒರೆಸ್ಕೊಂಡ್ಬಿಟ್ರೆ ಅಲ್ಲಿದ್ದು ಘಾಟದಿಂದ ನಮ್ಮ ಮುಖನೆಲ್ಲ ಉರ್ಯಾಕತ್ತೈತ್ರಿ. ಅಷ್ಟು ಇದು ಇರ್ತೈತ್ರಿ ಅದು ಘಾಟ. ಅಂಥದ್ರಾಗ ಅವರೆಲ್ಲ ಕೆಲಸ ಮಾಡ್ತಾರಲ್ರಿ, ನಿಜವಾಗ್ಲೂ ಗ್ರೇಟ್ ರೀ.
ಬಡ್ರಿಗೆ ಯಾವ್ದಾದ್ರೇನು ರೀ ಕೆಲಸ, ಉರಿಯೋದಿರಲಿ, ಬಿಸಿಲಿರಲಿ, ಎಂಥ ತಂಪಿರಲಿ, ಮಳೆ ಇರಲಿ ರೀ, ಕೆಲಸ ಮಾಡೋದು ಅಂತೂ ಖರೇನ ರೀ. ಯಾಕಂದ್ರೆ ನೋಡಿರಿ ಪಾಪ ಅಷ್ಟು ವಯಸ್ಸಾಗೈತಿ ಆಂಟಿಗೆ, ಸಿಕ್ಕಾಪಟ್ಟೆ ಇದು ಖಾರ ಪುಡಿನ ಅದು ಹಂಗೆ ಬರಗೈಲಿ ಅದು ಏನು ಗ್ಲೌಸಸ್ ಇಲ್ಲ ಏನಿಲ್ಲ, ಹಂಗೆ ಹಿಡಾಕತ್ತಾರಪ್ಪ ಅವರು. ನಂಗೆ ನೋಡಿ ಒಂಥರ ಬೇಜಾರು ಅನ್ನಿಸ್ತ್ರಿ ಪಾಪ. ರಾತ್ರಿ ಎಲ್ಲ ಎಷ್ಟು ಸಂಕಟ ಪಡ್ತಿರ್ಬೇಕು ಅವರು ಉರಿಯೋ ಸಲುವಾಗಿ. ಅದನ್ನು ಎಷ್ಟು ಉರಿತೈತ್ರಿ ಮುಖ ಎಲ್ಲ. ನಮ್ಮ ಮಗ ಬರೀ ಅದ ಅಂದಿಲ್ಲರಿ, ನಮ್ಮ ಬರೀ ಬೆವರು ಬಂದಿದ್ದು ನನ್ನ ವೇಲಿಂದ ನಾನು ಮುಖ ಒರೆಸ್ಕೊಂಡ್ರೆ ನನ್ನ ನನಗೆ ಮುಖ ಉರಿಯಾಕತ್ತಿತ್ತು ರೀ. ಈಗ ಅವರು ನಿಜವಾಗ್ಲೂ ರೀ ಫ್ರೆಂಡ್ಸ್, ಅವ್ರ ಬಗ್ಗೆ ನಾನು ಎಷ್ಟು ಹೇಳಿದ್ರು ಕಮ್ಮಿನೇ ರೀ. ಇಲ್ಲಿ ಬೆಳಿಗ್ಗೆಯಿಂದಾರ ರಾತ್ರಿ ಮಟನೂ ಎಷ್ಟೋ ಜನ ಖಾರ ಪುಡಿ ಕುಟ್ಟಿಸ್ಕೊಳಕಂತಂದು ಬಂದಿರ್ತಾರೆ ರೀ. ಪಾಪ ಅವ್ರದ್ದೆಲ್ಲ ಅವರು ಎಲ್ಲ ಹಿಂಡಿ ಇದ್ರಾಗ ಕೆಲಸ ಮಾಡ್ಬೇಕು ರೀ. ಯಾಕಂದ್ರೆ ಮಾಸ್ಕ್ ತೆಗಿಲಿಲ್ಲಪ್ಪ ಅಂದ್ರೆ ಸಿಕ್ಕಾಪಟ್ಟೆ ಉರಿತೈತ್ರಿ. ಪಾಪ ಮಾಸ್ಕ್ ಹಾಕ್ಕೊಂಡು ಅವ್ರು ಕೆಲಸ ಮಾಡಾಕತ್ತಿದ್ರು ರೀ ಆಂಟಿಯರು. ಸ್ವಲ್ಪ ವಯಸ್ಸಾಗೈತ್ರಿ ಪಾಪ. ಅದನ್ನ ಕೈಲಿ ಅದನ್ನ ಹಿಂಡಿನ ಖಾರ ಪುಡಿ, ಸಾರಿ ಹಿಂಡಿನ ಅಂತೀವಿ, ಖಾರ ಪುಡಿ ಅಂತೀವಿ, ಸಾರಿ ರೀ ಫ್ರೆಂಡ್ಸ. ಖಾರ ಪುಡಿನ ಅದನ್ನು ಬರೀ ಚಮಚಲಿ ಬರೀ ಅವರು ಮಿಕ್ಸ್ ಮಾಡ್ಕೊತನ ಬರ್ಬೇಕು ರೀ. ಇಲ್ಲಂದ್ರೆ ಅದು ಒಂದೇ ಕಡೆ ಏನು ಜಿನಗಾಗ್ಬಿಡ್ತೈತ್ರಿ ಅದು ಖಾರ ಪುಡಿ. ಅದ್ರ ಸಂಬಂಧ ಮತ್ತು ಅವರು ಎಲ್ಲ ಮಿಕ್ಸ್ ಮಾಡ್ಕೊತ ಮಾಡ್ಕೊತ ಕುಂತು ಎಲ್ಲ ಇದು ಮಾಡ್ಕೋಬೇಕ್ರಿ ಅವರು. ಎಷ್ಟು ಕೆಲಸ ಆಗ್ತೈತ್ರಪ್ಪ. ನಾವು ಕೆಲಸ ಮಾಡೋದು ಖರೆ ಅಂತೀವಿ ರೀ, ಬಟ್ ಅಲ್ಲಿ ಎಷ್ಟು ಕೆಲಸ ಆಗ್ತಾವೆ ಅನ್ನೋದು ಅವ್ರಿಗೂ ಗೊತ್ತಿರ್ತೈತೆ ರೀ ಆ ಕೆಲ್ಸದ ಬಗ್ಗೆ. ನಮ್ಗೆ ನೋಡಿದ್ರೆ ಹಿಂಗೆ ಅನಿಸ್ತೈತ್ರಿ, ಪಾಪ ಅವ್ರಿಗೆ ಎಷ್ಟು ಅನ್ನಿಸ್ಲಾರ್ದ್ರಿ ಫ್ರೆಂಡ್ಸ. ಸೊ ನೋಡಿರಿ, ಈಗ ನಮ್ದಂತ್ರ ಖಾರ ಪುಡಿದು ಹಾಕ್ಯಾರ್ರಿ. ಈಗ ಒಳ್ಳೆಣ್ಣೆ ಪ್ಯಾಕೆಟ್ ಒಂದೆರಡು ಹಾಕ್ಸಿದ್ವಿ ರೀ. ಯಾಕಂದ್ರೆ ಹತ್ತು ಕಿಲೋ ಅದಾವೆ ರೀ ನಮ್ಮ ಮೆಣ್ಸಿನ್ಕಾಯಿ. ಅದ್ರ ಸಂಬಂಧ ಒಂದು ಎರಡು ಕಿಲೋ ಉಪ್ಪು, ಎರಡು ಕಿಲೋ ಇದು ರೀ ಒಳ್ಳೆಣ್ಣೆ ಪ್ಯಾಕೆಟ ಹಾಕಿದ್ವಿ ರೀ. ಸೊ ಈಗ ನೋಡಿರಿ ಫ್ರೆಂಡ್ಸ, ರೆಡಿ ಆತ್ರಿ ನಮ್ಮದು ಖಾರ ಪುಡಿ. ಇದು ಹತ್ತು ಕಿಲೋ ನಾಲ್ಕುನೂರ ಇಪ್ಪತ್ತು ಗ್ರಾಮ್ ಐತ್ರಿ, ಅಂದ್ರೆ ಒಂದು ಪ್ಯಾಕೆಟ್ ರೀ ಇದು. ಇನ್ನೊಂದು ಸಣ್ಣ ಪ್ಯಾಕೆಟ್ ಐತ್ರಿ. ಎಲ್ಲ ಸೇರಿಸಿ ಹದ್ ಹದಿಮೂರು ಕಿಲೋ ಒಂದು ಆರುನೂರ ಎಂಬತ್ತು ಗ್ರಾಮ್ ಆತ್ರಿ. ಸೊ ನೋಡಿರಿ ಫ್ರೆಂಡ್ಸ, ಮನೆಗೆ ಹೊಂಟೇವ್ರಿ ಈಗ. ಮನೆಗೆ ಹೋಗೋ ಹೋ ಈಗ ಇಲ್ಲೇ ಟೈಮ್ ನಮ್ಗೆ ಮೂರುವರೆ ನಾಲ್ಕು ತಾಸು ಆತ್ರಿ. ಬೆಳಿಗ್ಗೆ ಹನ್ನೊಂದು ಗಂಟೆ ಬಂದವರು ಎರಡೂವರೆ ಸುಮಾರು ಹೋದಿರು ಮನೆಗೆ. ಸೊ ನೋಡಿರಿ ಫ್ರೆಂಡ್ಸ, ಫೈನಲಿ ನಮ್ಮದು ಖಾರ ಪುಡಿ ತೊಗೊಂಡು ಬಂದು ಮನ್ಯಾಗ ಇಟ್ಟಿದ್ದೀವಿ ರೀ. ಸೊ ಇದನ್ನು ನಾವು ಗಾಳಿಗೆ ಒಂದು ಸ್ವಲ್ಪ ಇಡ್ಬೇಕು ರೀ. ಯಾಕಂದ್ರೆ ಗಾ ಅದು ತಣ್ಣಗಾದ್ಮೇಲೆ ನಾವು ಡಬ್ಬ್ಯಾಗ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ವರ್ಷಗಟ್ಟಲೆ ನಾವು ಆರಾಮಾಗಿ ಯೂಸ್ ಮಾಡ್ಕೋಬೋದು ರೀ ಫ್ರೆಂಡ್ಸ.